ಗೃಹಲಕ್ಷ್ಮಿಯರ ಅಕೌಂಟ್ಗೆ ನಾಲ್ಕು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗೋದಕ್ಕೆ ಶುರುವಾಗಿದೆ ವೀಕ್ಷಕರೇ. ನಿಮ್ಮ ಅಕೌಂಟ್ಗೂ ಕೂಡ ಈಗಾಗಲೇ ಗೃಹಲಕ್ಷ್ಮಿ ಹಣ ಬರ್ತಾ ಇದ್ರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ ಮುಂದೆ ಇಂಥವರಿಗೆ ಬರಲ್ಲ ಗೃಹಲಕ್ಷ್ಮಿ ಹಣ. ಹೌದು, ರೇಷನ್ ಕಾರ್ಡ್ಗೆ ಇಂತಹ ರೇಷನ್ ಕಾರ್ಡ್ ನಿಮ್ಮ ಹತ್ರನೂ ಕೂಡ ಇದ್ರೆ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ಅದಕ್ಕಂದ್ರೆ ರೇಷನ್ ಕಾರ್ಡ್ ರಿಲೇಟೆಡ್ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು. ಸ್ವಂತ ಕಾರು, ಬೈಕು ಮತ್ತೆ ಸ್ವಂತ ಮನೆ ಇದ್ದವರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕಂದ್ರೆ B P L card update ಒಂದು ಬಂದಿದೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಕರ್ನಾಟಕದಲ್ಲಿ ಭಾರಿ ಮಳೆ, ಅದರಲ್ಲೂ ಎಲ್ಲೆಲ್ಲಿ ಭಾರಿ ಮಳೆ ಆಗಲಿದೆ, ಎಲ್ಲೆಲ್ಲಿ ಅಲರ್ಟ್ ನೀಡಲಾಗಿದೆ, ಹವಾಮಾನ ಇಲಾಖೆಗಿಂತ ಬಂದಿರೋ ಮಾಹಿತಿ ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ದಾಖಲೆ ಬರೆದ ಬಂಗಾರದ ಮತ್ತು ಬೆಳ್ಳಿ ದರ. ಹೌದು ವೀಕ್ಷಕರೇ, ಬಂಗಾರದ ಬೆಲೆ ಈಗ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗಳಿಗೆ ದಾಟಿದೆ ಹತ್ತು ಗ್ರಾಮ್ಗೆ. ಇನ್ನೊಂದು ಕಡೆಗೆ ಬೆಳ್ಳಿ ದರವೂ ಕೂಡ ಏರಿಕೆ ಆಗಿದೆ. ಪ್ರಧಾನಿ ಮೋದಿ ಅವರು ಮಹಿಳೆಯರ ಅಕೌಂಟ್ಗೆ ಹತ್ತು ಸಾವಿರ ರೂಪಾಯಿ ಹಣವನ್ನ ಜಮೆ ಮಾಡಲು ಶುರು ಮಾಡಿದ್ದಾರೆ. ಹೌದು ವೀಕ್ಷಕರೇ, ಏಕೆ ಮತ್ತೆ ಈ ಒಂದು ಯೋಜನೆಯನ್ನ ಘೋಷಣೆ ಮಾಡಿದ್ದು ಏಕೆ, ಇದರ ಬಗ್ಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು. ಎಲ್ಲಿ ಒಂದು ಯೋಜನೆ ಜಾರಿಯಾಗಿದೆ ಅದರ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೇವೆ. ಹಾಗೆ ಗೃಹ ಜ್ಯೋತಿ ಫಲಾನುಭವಿಗಳಿಗೂ ಕೂಡ ಇಂಪಾರ್ಟೆಂಟ್ ಅಪ್ಡೇಟ್, ಉಚಿತ ಎಲೆಕ್ಟ್ರಿಸಿಟಿ, ಉಚಿತ ವಿದ್ಯುತ್ ಪಡೆದುಕೊಳ್ಳುವ ಕುಟುಂಬಗಳು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹೊಸ ಇಂಪಾರ್ಟೆಂಟ್ ಅಪ್ಡೇಟ್ಗಳು, ಕರ್ನಾಟಕದಲ್ಲಿ ಬಂದಿರೋ ಮಾಹಿತಿಗಳು, ಗೃಹಲಕ್ಷ್ಮಿ ಹಣ ಜಮೆ ಆಗ್ತಿರೋ ಬಗ್ಗೆನೂ ಕೂಡ ದೊಡ್ಡ ಸಿಹಿ ಸುದ್ದಿ ಒಂದು ಬಂದಿರುವಂತದ್ದು ಎಲ್ಲಾ ಗೃಹಲಕ್ಷ್ಮಿಯರಿಗೆ. ವಿಡಿಯೋ ಕಂಪ್ಲೀಟ್ ಆಗಿ ಕೊನೆವರೆಗೂ ನೋಡ್ತಾ ಇರಿ. ಹಾಗೆ ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಮೂಲಕ ಹಣವನ್ನ ಪಡೆದುಕೊಂಡಿದ್ರೆ ಬೇಗನೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಲೈಕ್ ನಮಗೆ ಪ್ರೋತ್ಸಾಹ ಕೊಡುತ್ತೆ. ಹಾಗೆ ಕಮೆಂಟ್ ಅಲ್ಲಿ ನಿಮಗೆ ಜುಲೈ ತಿಂಗಳ ಹಣ ಬಂದಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನೋ ಅಂತ ಬೇಗನೆ ಕಮೆಂಟ್ ಮಾಡಿ. ಎಷ್ಟು ಕಂತು ಹಣ ಬಾಕಿ ಇದೆ ಅದು ಕೂಡ ಕಮೆಂಟ್ ಮಾಡಿ, ನಾವು ನಿಮಗೆ ಅದಕ್ಕೆ ರಿಪ್ಲೈ ಕೂಡ ಮಾಡ್ತೀವಿ. ಹಾಗೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ತಪ್ಪದೆ ಮರೆಯದೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಸದ್ಯಕ್ಕೆ ಗೃಹಲಕ್ಷ್ಮಿಯರಿಗೆ ಹಣ ಜಮೆ ಆಗೋದಕ್ಕೆ ಶುರುವಾಗಿದೆ. ಯಾರಿಗೆಲ್ಲ ಜೂನ್ ತಿಂಗಳವರೆಗೂ ಎರಡು ಸಾವಿರ ರೂಪಾಯಿ ಹಣ ಬಂದಿದೆ ಅವರೆಲ್ಲರಿಗೂ ಕೂಡ ಈಗ ಜುಲೈ ತಿಂಗಳ ಹಣ ಬರೋದಕ್ಕೆ ಶುರುವಾಗಿದೆ. ಅದಕ್ಕಂದ್ರೆ ಸರ್ಕಾರದಿಂದ ಈಗಾಗಲೇ ಇಪ್ಪತ್ತನೇ ತಾರೀಕಿಗೆ ಹಣವನ್ನ ರಿಲೀಸ್ ಮಾಡಲಾಗಿತ್ತು. ಈಗಾಗಲೇ ಬೆಳಗಾವಿ ಜಿಲ್ಲೆಯಲ್ಲಿ ಆಗಿರ್ಬೋದು, ಬೆಂಗಳೂರು ನಗರದಲ್ಲಾಗಿರ್ಬೋದು, ಗ್ರಾಮಾಂತರದಲ್ಲಿ, ತುಮಕೂರು, ಮಂಡ್ಯ, ಮೈಸೂರು ಈ ಭಾಗದಲ್ಲಿ ಈಗಾಗಲೇ ನಮಗೆ ಕಮೆಂಟ್ ಬರ್ತಾ ಇರೋ ಹಾಗೆ ನೋಡಿದ್ರೆ ಡಿಬಿಟಿ ಮೂಲಕ ನೇರವಾಗಿ ಎರಡು ಸಾವಿರ ರೂಪಾಯಿ ಹಣವನ್ನ ಜುಲೈ ತಿಂಗಳ ಹಣವನ್ನು ಕೂಡ ಜಮೆ ಮಾಡಲಾಗ್ತಾ ಇದೆ ವೀಕ್ಷಕರೇ. ದಸರಾ ಹಬ್ಬಕ್ಕೆ ಅಂತ ಈ ಒಂದು ಎರಡು ಸಾವಿರ ರೂಪಾಯಿ ಜುಲೈ ತಿಂಗಳ ಹಣವನ್ನ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಿಗೆ ರಿಲೀಸ್ ಮಾಡಲಾಗಿತ್ತು. ಅಂದ್ರೆ ಜುಲೈ ತಿಂಗಳ ಹಣ ನಿಮಗೆ ಎರಡು ಸಾವಿರ ರೂಪಾಯಿ ಬಂದಿದ್ರೆ ಈಗ ಆಗಸ್ಟ್ ತಿಂಗಳದ್ದು ಮಾತ್ರ ಬಾಕಿ ಇರುತ್ತೆ. ಬೇಗನೆ ಎಲ್ಲರೂ ಕೂಡ ವಿಡಿಯೋಗೆ ಲೈಕ್ ಮಾಡ್ತಾ ಇರಿ. ದಸರಾ ಹಬ್ಬಕ್ಕೆ ಅಂತ ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ಜುಲೈ ತಿಂಗಳ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಈಗ ಇದು ಖುದ್ದು ಮಾಹಿತಿ ಕೊಟ್ಟಿರೋದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಇನ್ನು ಆಗಸ್ಟ್ ತಿಂಗಳದ್ದು ಮಾತ್ರ ಬಾಕಿ ಇರುತ್ತೆ. ಅಂದ್ರೆ ಜೂನ್ ಆಯ್ತು, ಜುಲೈ ಆಯ್ತು, ಈಗ ಆಗಸ್ಟ್ ತಿಂಗಳದ್ದು ಕೂಡ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುತ್ತೆ. ಹಾಗೆ ಈ ಒಂದು ಹಣವು ಕೂಡ ದೀಪಾವಳಿ ಹಬ್ಬದ ಒಳಗಡೆ ನಿಮ್ಮ ಅಕೌಂಟ್ಗೆ ಬಂದು ಸೇರಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಬಹುದು ವೀಕ್ಷಕರೇ. ಒಟ್ಟಾರೆ ನಾಲ್ಕು ಸಾವಿರ ರೂಪಾಯಿ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿಯೇ ಜಮೆ ಆಗಲಿದೆ ಅಂತಾನೂ ಕೂಡ ಇಲ್ಲಿ ಹೇಳ್ಬೋದು. ಇನ್ನು ತುಂಬಾ ಜನರ B P L card A P L card ಆಗ್ತಾ ಇದೆ. ಇದರಲ್ಲಿ ಒಟ್ಟು ಹದಿಮೂರು ಲಕ್ಷ ಕಾರ್ಡುಗಳಿದ್ದು ಎರಡು ಲಕ್ಷ ಹದಿನಾಲ್ಕು ಸಾವಿರ ಕಾರ್ಡುಗಳು ಬಿ ಪಿ ಎಲ್ ಕಾರ್ಡುಗಳು ಎಂತವು ರದ್ದಾಗಿದ್ದಾವೆ ಅಂದ್ರೆ ಎಂತರು ಕ್ಯಾನ್ಸಲ್ ಆಗಿದ್ದಾವೆ ಅಂದ್ರೆ ಇಲ್ಲಿ ಮುಖ್ಯವಾಗಿ ಜಿ ಎಸ್ ಟಿ ಅಕೌಂಟ್ ಇದ್ದು ಸರ್ಕಾರಕ್ಕೆ ತೆರಿಗೆ ಮಾಡ್ತಾ ಮಾಡ್ತಾ ಇದ್ದವರು ಹಾಗೂ ಇಲ್ಲಿ ಗೃಹಲಕ್ಷ್ಮಿಯರ ಯಜಮಾನರು ಕೂಡ ಬಿಸ್ನೆಸ್ ಮಾಡ್ತಾ ಇದ್ದು ಅವರು ಕೂಡ ಈ ಒಂದು ಯೋಜನೆಗೆ ಅರ್ಜಿ ಹಾಕಿದ್ದಾರೆ. ಅವರ ಹೆಸರನ್ನು ಕೂಡ ತೆಗೆದು ಹಾಕಲಾಗಿದೆ. ಇನ್ನು ಮೃತಪಟ್ಟವರ ಹೆಸರಲ್ಲೂ ಕೂಡ ಗೃಹಲಕ್ಷ್ಮಿ ಹಣ ಹೋಗ್ತಾ ಇರೋದು. ಹೀಗಾಗಿ ಪ್ರತಿ ತಿಂಗಳು ಇದನ್ನ ಚೆಕ್ ಮಾಡುವಂತೆ ಇಲ್ಲಿ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರಿಗಳಿಗೆ ಸೂಚನೆಯನ್ನ ಇಲ್ಲಿ ಕೊಟ್ಟಿರುವಂತದ್ದು. ಬಿಸ್ನೆಸ್ ಮಾಡ್ತಾ ಇದ್ದವರು, ಜಿ ಎಸ್ ಟಿ ಅಕೌಂಟ್ ಇದ್ದ ಯಜಮಾನರು ಮತ್ತೆ ಗೃಹಲಕ್ಷ್ಮಿಯರಿಗೆ ಇನ್ ಮುಂದೆ ಎರಡ್ ಸಾವಿರ ರೂಪಾಯಿ ಬರಲ್ಲ, ಎರಡು ಲಕ್ಷ ಜನರಿಗೆ ಇಲ್ಲಿ ಹಣ ಬರಲ್ಲ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನೊಂದು ಕಡೆಗೆ ರೇಷನ್ ಕಾರ್ಡು ಕೂಡ ಹದಿಮೂರು ಲಕ್ಷ ಅನರ್ಹ ಪಡಿತರ ಪಡೆದುಕೊಳ್ತಾ ಇದ್ದು ಬಿ ಪಿ ಎಲ್ ಅನರ್ಹ ಕುಟುಂಬಗಳು ಕೂಡ ಪತ್ತೆ ಮಾಡಲಾಗಿದೆ. ಹೌದು, ಖುದ್ದು ಸರ್ಕಾರದಿಂದ ಇದು ಬಂದಿರೋ ಮಾಹಿತಿ ಅಂತಾನೂ ಕೂಡ ಇಲ್ಲಿ ಹೇಳ್ಬಹುದು. ಅಕ್ಟೋಬರ್ ನಲ್ಲಿ ಹೊಸ ಬಿ ಪಿ ಎಲ್ ಕಾರ್ಡ್ ವಿತರಣೆ ಮಾಡ್ತೀವಿ. ಅದೇ ತರ ಮನೆ ಜಮೀನು ಇರೋರು ಬಿ ಪಿ ಎಲ್ ಕಾರ್ಡ್ಗೆ ಹೇಗೆ ಬರ್ತಾರೆ ಅಂತ ಇಲ್ಲಿ ಸಚಿವರು ಪ್ರಶ್ನೆ ಮಾಡಿರುವಂತದ್ದು. ಒಟ್ಟು ನಮ್ಮ ಕರ್ನಾಟಕದಲ್ಲಿ ಹದಿಮೂರು ಲಕ್ಷ ಅನರ್ಹ ಕಾರ್ಡುಗಳು ಪತ್ತೆ ಮಾಡಿದ್ದೇವೆ, ಅದರಲ್ಲಿ ಪಟ್ಟಿ ಕೂಡ ಸಿದ್ಧವಾಗಿದೆ ಅಂತ ಸಚಿವರು ಮಾಹಿತಿ ಕೊಟ್ಟಿರುವಂತದ್ದು. ಹದಿಮೂರು ಲಕ್ಷ ಕಾರ್ಡುಗಳು ಈಗ B P L to A P L ಆಗ್ತಾ ಇದ್ದಾವೆ. ಅನರ್ಹ ಫಲಾನುಭವಿಗಳಿಗೆ ಇನ್ ಮುಂದೆ ಅನ್ನಭಾಗ್ಯ ಯೋಜನೆ ಕೂಡ ಅಕ್ಕಿ ಕೂಡ ಸಿಗೋದಿಲ್ಲ ಅಂತಾನೆ ಹೇಳ್ಬೋದು. ಮತ್ತೆ ಸ್ವಂತ ಕಾರು ಓಡಾಟಕ್ಕೆ ಇಟ್ಕೊಂಡಿದ್ರೆ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಇದ್ರೆ ಅದು ಕೂಡ ಎ ಪಿ ಎಲ್ ಕಾರ್ಡ್ ಆಗಲಿದೆ. One twenty five C C ನೂರ ಇಪ್ಪತ್ತೈದು ಸಿ ಸಿಗಿಂತ ಹೆಚ್ಚಿನ ಸಾಮರ್ಥ್ಯವುಳ್ಳ ಬೈಕ್ ಹೊಂದಿದ್ರು ಕೂಡ ನಿಮ್ಮ ಒಂದು B P L card A P L card ಆಗುತ್ತೆ ವೀಕ್ಷಕರೇ. ಮತ್ತೆ ಒಂದು ಸಾವಿರ ಚದರ ಅಡಿಗಿಂತ ಹೆಚ್ಚಿನ ಒಂದು ಮನೆ ಇದ್ದವರ B P L card A P L card ಆಗ್ತಾ ಇದೆ. ಏಳು ಪಾಯಿಂಟ್ ಐದು ಎಕರೆ ಭೂಮಿಗಿಂತ ಹೆಚ್ಚು ಭೂಮಿ ಇದ್ದವರ ಒಂದು ಬಿ ಪಿ ಎಲ್ ಕಾರ್ಡ್ ಕೂಡ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಮನೆ ಜಮೀನು ಇರೋರು ಬಿ ಪಿ ಎಲ್ಗೆ ಹೇಗ್ ಬರ್ತಾರೆ ಅಂತ ಸಚಿವರು ಪ್ರಶ್ನೆ ಮಾಡಿರುವಂತದ್ದು. ಸರ್ಕಾರಿ ವಸತಿ ಯೋಜನೆ ಕಟ್ಟಿ ಮನೆ ಆದ್ರೆ ಓಕೆ, ಐದಾರು ಲಕ್ಷ ಹಣ ಖರ್ಚು ಮಾಡಿ ಸ್ವಂತ ಮನೆ ಕಟ್ಟುವವರು ಆರ್ಥಿಕವಾಗಿ ಚೆನ್ನಾಗಿರ್ತಾರೆ. ಇವರು ಕೂಡ ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿ ಹಾಕಿದ್ದಾರೆ. ಅವರಿಗೆ ಬಿ ಪಿ ಎಲ್ ಕಾರ್ಡ್ ಬೇಕಾ? ಸ್ವಂತ ಮನೆ ಕಟ್ಟುವ ಶಕ್ತಿ ಇರುವವನು ಬಿ ಪಿ ಎಲ್ ವ್ಯಾಪ್ತಿಗೆ ಹೇಗ್ ಬರ್ತಾನೆ ಸರ್? ಮನೆ ಕಟ್ಟುವಾಗ ಆದಾಯ ತೆರಿಗೆ ಸಲ್ಲಿಸಿದವರಿಗೆ ಬಿ ಪಿ ಎಲ್ ಕಾರ್ಡ್ ಬೇಕಾ? ಏಳೆಂಟು ಎಕರೆ ಜಮೀನು ಇರೋರಿಗೆ ಬಿ ಪಿ ಎಲ್ ಕಾರ್ಡ್ ಬೇಕಾ ಅಂತ ಸಚಿವರು ಇಲ್ಲಿ ಪ್ರಶ್ನೆ ಮಾಡಿರುವಂತದ್ದು. ಅಂದ್ರೆ ಇವರೆಲ್ಲರ ಕಾರ್ಡುಗಳನ್ನ ಸರ್ಕಾರ ಕ್ಯಾನ್ಸಲ್ ಮಾಡಿರೋದು ಎದಕ್ಕಂದ್ರೆ ಅವರೆಲ್ಲರೂ ಕೂಡ ಆರ್ಥಿಕವಾಗಿ ಸರಿಯಾಗಿದ್ದಾರೆ. ಬಿ ಪಿ ಎಲ್ ಕಾರ್ಡ್ ಯಾರಿಗೆ ಅಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆದಾಯ ಕಡಿಮೆ ಇದ್ದವರಿಗೆ, ಅಂತವರಿಗೆ ಮಾತ್ರ ಬಿ ಪಿ ಎಲ್ ಕಾರ್ಡ್. ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ಆದಾಯ ಇದ್ದವರ ಎಲ್ಲರ ಒಂದು B P L card A P L card ಆಗಲಿದೆ ವೀಕ್ಷಕರೇ. ಮತ್ತೆ ಕರ್ನಾಟಕದಲ್ಲಿ ಭಾರಿ ಮಳೆ ವೀಕ್ಷಕರೇ, ಎಲ್ಲೆಲ್ಲಿ ಹೆಚ್ಚು ಮಳೆ ಆಗುತ್ತೆ, ಯಾವ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ನೀಡಲಾಗಿದೆ? ಮೊದಲಿಗೆ ಹೇಳೋದಾದ್ರೆ ಆಲ್ಮೋಸ್ಟ್ ಎಲ್ಲಾ ಒಂದು ಜಿಲ್ಲೆಗಳಲ್ಲೂ ಕೂಡ ಮಳೆ ಬರ್ತಾ ಇದೆ. ಈಗ ಬೆಂಗಳೂರಲ್ಲೂ ಕೂಡ ಭಾರಿ ಮಳೆ ಬರ್ತಾ ಇದೆ. ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಕರ್ನಾಟಕದಲ್ಲಿ ಚಂಡಮಾರುತ ಎಫೆಕ್ಟ್ ಅಂತಾನೆ ಹೇಳ್ಬೋದು. ಮೋಡ ಕವಿದ ವಾತಾವರಣ ಉತ್ತರ ಕರ್ನಾಟಕದ ಭಾಗದಲ್ಲಿ ತತ್ತರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಎದಕ್ಕಂದ್ರೆ ಎಂಟು ಜಿಲ್ಲೆಗಳಿಗೆ ಮೊದಲು ಯೆಲ್ಲೋ ಅಲರ್ಟ್ ನೀಡಲಾಗಿದ್ದು, ಆ ಒಂದು ಜಿಲ್ಲೆಗಳ ಬಗ್ಗೆ ಮಾಹಿತಿ ನಿಮಗೆ ಕೊಡೋದಾದ್ರೆ.
ಮೊದಲಿಗೆ ಎಲ್ಲಿವರೆಗೂ ಮಳೆ ಆಗುತ್ತೆ? ಅಕ್ಟೋಬರ್ ನಾಲ್ಕನೇ ತಾರೀಕಿನವರೆಗೂ ಭಾರೀ ಮಳೆ ಆಗಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆ ಹೇಳಿರುವಂತದ್ದು. ಬಾಗಲಕೋಟೆ, ಬೀದರು, ಗದಗ, ಕಲಬುರಗಿ, ಕೊಪ್ಪಳ, ರಾಯಚೂರು, ವಿಜಯಪುರ, ಯಾದಗಿರಿ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇನ್ನು ಎಂಟು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದ್ದು, ಬಳ್ಳಾರಿ, ಚಿಕ್ಕಮಗಳೂರು, ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ವಿಜಯನಗರ ಈ ಭಾಗಗಳಲ್ಲೂ ಕೂಡ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದ್ದು, ಧಾರವಾಡ, ಹಾವೇರಿ, ಬೆಂಗಳೂರು ನಗರ ಗ್ರಾಮಾಂತರ, ಚಾಮರಾಜನಗರ, ಹಾಸನ, ದಾವಣಗೆರೆ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ಕೊಡಗು, ಮಂಡ್ಯ, ರಾಮನಗರ, ಮೈಸೂರು, ತುಮಕೂರಿನಲ್ಲೂ ಕೂಡ ಮಳೆ ಆಗಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು ವೀಕ್ಷಕರೇ. ಕಲಬುರಗಿ ಜಿಲ್ಲೆಯ ದೇವಂಗಾವನಲ್ಲಿ ಪ್ರವಾಹದ ಎಚ್ಚರಿಕೆ ಕೂಡ, ಅಲರ್ಟ್ ಮೆಸೇಜ್ ಕೂಡ ಟ್ವೀಟ್ ಮಾಡಿರುವಂತದ್ದು ಹವಾಮಾನ ಇಲಾಖೆ ಅಂತಾನೂ ಕೂಡ ಇಲ್ಲಿ ಹೇಳ್ಬೋದು ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಉತ್ತರ ಕರ್ನಾಟಕ ಕೂಡ ತತ್ತರಿಸಿ ಹೋಗಿದೆ. ಭಾರಿ ಮಳೆಯಿಂದಾಗಿ ಉತ್ತರ ಕರ್ನಾಟಕದಲ್ಲಿ ಸಿಂದಗಿ, ಹುಣಸಗಿ, ಕಕ್ಕೇರಿ, ಕೆಂಬಾವಿ, ಚಿಂಚೋಳಿ, ಔರಾದ್, ಭಾಲ್ಕಿ ಈ ಭಾಗದಲ್ಲಿ ಭಾರಿ ಮಳೆ ಆಗ್ತಾ ಇದೆ ಅಂತ ಹವಾಮಾನ ಇಲಾಖೆ ಮಾಹಿತಿಯನ್ನ ಇಲ್ಲಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಹೌದು, ನರೇಂದ್ರ ಮೋದಿಜಿ ಅವರು ಮಹಿಳೆಯರ ಅಕೌಂಟ್ಗೆ ಹತ್ತು ಸಾವಿರ ರೂಪಾಯಿ ಹಾಕಲು ನಿರ್ಧಾರವನ್ನ ಮಾಡಿರುವಂತದ್ದು. ಎದಕ್ಕಪ್ಪ ಅಂದ್ರೆ ಈ ಒಂದು ಯೋಜನೆ ಚುನಾವಣೆ ಪೂರ್ವವಾಗಿ ಮಾಡ್ತಾ ಇರುವಂತದ್ದು ಕೇಂದ್ರ ಸರ್ಕಾರದಿಂದ. ಚುನಾವಣೆಗೂ ಮುನ್ನ ಜೆಡಿಯು ಬಿಜೆಪಿ ಭರ್ಜರಿ ಗಿಫ್ಟ್ ಕೊಟ್ಟಿದೆ. ಈ ಒಂದು ಯೋಜನೆ ಮೂಲಕ ಎಪ್ಪತ್ತೈದು ಲಕ್ಷ ಬಿಹಾರ ಸ್ತ್ರೀಯರಿಗೆ, ಅಂದ್ರೆ ಬಿಹಾರದಲ್ಲಿ ವಾಸಿಸುವ ಮಹಿಳೆಯರಿಗೆ ಮೋದಿ ಸರ್ಕಾರದಿಂದ ಹತ್ತು ಸಾವಿರ ರೂಪಾಯಿ ಗ್ಯಾರಂಟಿಯಾಗಿ ಹಣವನ್ನ ಜಮೆ ಮಾಡಲಾಗಿದೆ. ಒಟ್ಟು ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಹಣವನ್ನ ವರ್ಗಾವಣೆ ಮಾಡಲಾಗಿದೆ. ನರೇಂದ್ರ ಮೋದಿಜಿಯವರೇ ಇದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಆದ್ರೆ ತುಂಬಾ ಜನರು ನಮಗೆ ಕಮೆಂಟ್ ಮಾಡ್ತಾ ಇದ್ರು, ಇದು ಕರ್ನಾಟಕದ ಮಹಿಳೆಯರಿಗೂ ಕೂಡ ಸಿಗುತ್ತಾ? ಇಲ್ಲ ವೀಕ್ಷಕರೇ, ಎದಕ್ಕಂದ್ರೆ ಈ ಒಂದು ಯೋಜನೆ ಪ್ಯೂರ್ ಆಗಿ ಬಿಹಾರ ರಾಜ್ಯದಲ್ಲಿ ಮಾತ್ರ ಜಾರಿ ಮಾಡಲಾಗಿದೆ. ಈ ಒಂದು ಬಿಹಾರ ರಾಜ್ಯದಲ್ಲಿ ಇರುವ ಮಹಿಳೆಯರಿಗೆ, ಈಗ ಕರ್ನಾಟಕದಲ್ಲಿ ಯಾವ ತರ ಗೃಹಲಕ್ಷ್ಮಿ ಸ್ಕೀಮ್ ಇದೆಯಲ್ಲ, ಅದೇ ತರ ಬಿಹಾರದ ಬಿಹಾರದ ರಾಜ್ಯದಲ್ಲಿ ಅಲ್ಲಿರೋ ಮಹಿಳೆಯರಿಗೆ ಅಂತ ಕೇಂದ್ರ ಸರ್ಕಾರ ಮೋದಿ ಸರ್ಕಾರದಿಂದ ಚುನಾವಣೆ ಪೂರ್ವವಾಗಿನೇ ಹತ್ತು ಸಾವಿರ ರೂಪಾಯಿಯನ್ನ ಹಣವನ್ನ ಜಮೆ ಮಾಡಲು ನಿರ್ಧಾರವನ್ನ ಇಲ್ಲಿ ಮಾಡಿತ್ತು ವೀಕ್ಷಕರೇ. ಅಂದ್ರೆ ಚುನಾವಣಾ ಹೊಸ್ತಿಲಲ್ಲಿರುವ ಬಿಹಾರದಲ್ಲಿ ಮಹಿಳೆಯರನ್ನ ಓಲೈಸುವ ಗ್ಯಾರಂಟಿ ಯೋಜನೆಗಳ ಭರಾಟೆ ಮುಂದುವರೆದಿದೆ. ಕಾಂಗ್ರೆಸ್ ಮಿತ್ರ ಪಕ್ಷ ಆರ್ ಜೆ ಡಿ ಇತ್ತೀಚೆಗೆ ಕರ್ನಾಟಕ ಮಾದರಿಯಲ್ಲಿ ಮಹಿಳೆಯರಿಗೆ ಎರಡ್ ಸಾವಿರದ ಐದುನೂರು ರೂಪಾಯಿ ಮಾಸಾಶನದ ಭರವಸೆ ನೀಡಿತ್ತು. ಇದಕ್ಕೆ ಪ್ರತಿಯಾಗಿ ನಿತೀಶ್ ಕುಮಾರ್ ನೇತೃತ್ವದ ಜೆಡಿಯು ಬಿಜೆಪಿ ಕೂಟದ ಮೈತ್ರಿ ಸರ್ಕಾರ ಬ್ರಹ್ಮಾಸ್ತ್ರ ಪ್ರಯೋಗಿಸಿದ್ದು, ಬಿಹಾರ ರಾಜ್ಯದ ಎಪ್ಪತ್ತೈದು ಲಕ್ಷ ಮಹಿಳೆಯರಿಗೆ ತಲಾ ಹತ್ತು ಸಾವಿರ ರೂಪಾಯಿ, ಒಬ್ಬೊಬ್ರು ಮಹಿಳೆಯರಿಗೂ ಹತ್ತು ಸಾವಿರ ರೂಪಾಯಿ ಹಣವನ್ನ ಡೈರೆಕ್ಟ್ ಆಗಿ ಅಕೌಂಟ್ಗೆ ಜಮೆ ಮಾಡುವ ಯೋಜನೆ ಆರಂಭಿಸಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಒಂದು ವೇಳೆ ಅಧಿಕಾರಕ್ಕೆ ಬಂದ್ರೆ ಪ್ರತಿ ಮಹಿಳೆಯರಿಗೆ ಕರ್ನಾಟಕದ ಗೃಹಲಕ್ಷ್ಮಿ ಮಾದರಿಯಲ್ಲಿ ಎರಡ್ ಸಾವಿರದ ಐದುನೂರು ರೂಪಾಯಿ ನೀಡೋದಾಗಿ ಆರ್ ಜೆ ಡಿ ಘೋಷಣೆ ಕೂಡ ಇಲ್ಲಿ ಮಾಡಿರುವಂತದ್ದು ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಎಲ್ಲ ದಾಖಲೆ ಉಡಿಸ್ ಮಾಡಿದ ಬಂಗಾರದ ಬೆಲೆ. ಹೌದು ವೀಕ್ಷಕರೇ, ಇತಿಹಾಸದಲ್ಲೇ ಭಾರತದಲ್ಲೇ ಮೊದಲ ಬಾರಿಗೆ ಬಂಗಾರದ ಬೆಲೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಇಲ್ಲಿ ಗಡಿ ದಾಟಿರುವಂತದ್ದು. ಅಂದ್ರೆ ಗುರುವಾರ ಇಳಿಕೆಯಾಗಿದ್ದ ಬಂಗಾರದ ದರ ಶುಕ್ರವಾರ ಭಾರಿ ಪ್ರಮಾಣದಲ್ಲಿ ಏರಿಕೆಯಾಗಿದೆ. ಹತ್ತು ಗ್ರಾಮ್ಗೆ ಒಂದು ಸಾವಿರದ ಐದುನೂರು ರೂಪಾಯಿ ಏರಿಕೆಯಾಗಿ ವಿತ್ ಜಿ ಎಸ್ ಟಿ ಒಂದು ಲಕ್ಷ ಇಪ್ಪತ್ತು ಸಾವಿರದ ಒಂದೂರು ರೂಪಾಯಿ ಇಲ್ಲಿ ಆಗಿರುವಂತದ್ದು ಬಂಗಾರದ ಬೆಲೆ. ಕೇಳಿದ್ರೆ ನಿಮಗೂ ಕೂಡ ಶಾಕ್ ಆಗ್ತಿರ್ಬೋದು. ಯಾಕಂದ್ರೆ ಒಂದೂವರೆ ತಿಂಗಳ ಹಿಂದೆ, ನಲವತ್ತೈದು ದಿನಗಳ ಹಿಂದೆ ಒಂದು ಲಕ್ಷ ರೂಪಾಯಿ ಇತ್ತು ಬಂಗಾರದ ದರ. ಈಗ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಒಂದೂರು ರೂಪಾಯಿ ಆಗಿದೆ. ಹತ್ತತ್ರ ಇಪ್ಪತ್ತು ಸಾವಿರ ರೂಪಾಯಿ ಏರಿಕೆ ಆಗಿದೆ ನಲವತ್ತೈದು ದಿನಗಳಲ್ಲಿ. ಇನ್ನು ಬೆಳ್ಳಿ ದರ ಬಗ್ಗೆ ಹೇಳೋದಾದ್ರೆ ಒಂದು ಲಕ್ಷ ನಲವತ್ತೈದು ಸಾವಿರ ಪ್ಲಸ್ ಜಿ ಎಸ್ ಟಿ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಒಂದು ಕೆಜಿ ಬೆಳ್ಳಿ ದರ ಏರಿಕೆ ಆಗಿದೆ. ಬಂಗಾರಕ್ಕೆ ಕಂಪೇರ್ ಮಾಡಿದ್ರೆ ನಲವತ್ತೈದು ದಿನಗಳಲ್ಲಿ ಬೆಳ್ಳಿ ದರ ಐವತ್ತು ಸಾವಿರ ರೂಪಾಯಿ ಅಷ್ಟು ಏರಿಕೆಯಲ್ಲಿ ಆಗಿರುವಂತದ್ದು. ಒಂದು ಲಕ್ಷ ರೂಪಾಯಿ ಇತ್ತು ಒಂದು ಕೆಜಿ ಬೆಳ್ಳಿ ದರ ಎರಡು ತಿಂಗಳ ಹಿಂದೆ, ಆದ್ರೆ ಈಗ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಗಡಿ ದಾಟಿರೋದು ನಿಜವಾಗ್ಲೂ ಮಹಿಳೆಯರಿಗೆ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಬನ್ನಿ, ಈಗ ಇನ್ನೊಂದು ಲಾಸ್ಟ್ ಅಪ್ಡೇಟ್ ಕೂಡ ಬರ್ತಾ ಇದೆ. ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ನೀವು ಕೂಡ ಏನಾದ್ರೂ ಉಚಿತ ವಿದ್ಯುತ್ ಪಡೆದುಕೊಳ್ತಾ ಇದ್ರೆ ನಿಮ್ಮ ಒಂದು ಬಿಲ್ ಈ ಬಾರಿ ಬಂದಿದ್ರೆ, ಅಂದ್ರೆ ಎರಡ್ನೂರು ಯೂನಿಟ್ ಮೇಲೆ ನಿಮ್ದು ಬಿಲ್ ಬಂದಿದ್ರೆ ಒಮ್ಮೆ ಬಾರಿ ನಿಮ್ಮ ಒಂದು ಬಿಲ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಮೂವತ್ತೈದರಿಂದ ನಲವತ್ತು ದಿನಗಳ ಸರಾಸರಿ ಲೆಕ್ಕವನ್ನ ಹಾಕಿದ್ರೆ ಅದನ್ನ ನೀವು ಮತ್ತೊಮ್ಮೆ ಪರಿಷ್ಕೃತ ಬಿಲ್ ಅನ್ನ ಪಡ್ಕೋಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಅಂದರೆ ಗಣತಿಯಿಂದಾಗಿ ಮೀಟರ್ಸ್ ರೀಡರ್ಸ್ ಅವರು U H I D sticker ಅಂಟಿಸೋದ್ರಲ್ಲಿ busy ಆಗಿದ್ರು. ಹೀಗಾಗಿ ಗೃಹ ಜ್ಯೋತಿ ವಂಚಿತರಾದವರಿಗೆ ಹೊಸ ಬಿಲ್ ವಿತರಣೆ ಮಾಡೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಇಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಡಿ ಮನೆಗಳನ್ನ ಗುರುತಿಸಿ ಪಟ್ಟಿ ಮಾಡುವ ಕಾರ್ಯಕ್ಕೆ ನಿಯೋಜನೆಗೊಂಡಿದ್ದ ಬೆಸ್ಕಾಂ ಮೀಟರ್ಸ್ ರೀಡರ್ಗಳು ಹಾಗೂ ಬೆಸ್ಕಾಂ ನ ಕೆಲವು ಅಡಚಣೆಗಳಿಂದಾಗಿ ವಿದ್ಯುತ್ ಬಿಲ್ ಶಾಕ್ಗೆ ತುತ್ತಾಗಿದ್ದ ಗೃಹಜ್ಯೋತಿ ಫಲಾನುಭವಿಗಳು ಇದೀಗ ನಿರಾಳರಾಗಿದ್ದಾರೆ. ಕಳೆದ ತಿಂಗಳ ವಿದ್ಯುತ್ ಬಿಲ್ ಅನ್ನ ಪರಿಷ್ಕರಿಸಿ ನೀಡೋದಾಗಿ ಬೆಸ್ಕಾಂ ಸ್ಪಷ್ಟವಾಗಿ ಇಲ್ಲಿ ಮಾಹಿತಿ ಕೊಟ್ಟಿರುವಂತದ್ದು. ಏನಾಗಿದೆ ಅಂದ್ರೆ ಇಲ್ಲಿ ಮೀಟರ್ ರೀಡ್ ಮಾಡುವಾಗ ಮೂವತ್ತು ದಿನಗಳದ್ದು ರೀಡ್ ಮಾಡಿದ್ರೆ ಎರಡ್ನೂರು ಯೂನಿಟ್ ಒಳಗಡೆ ಬರುತ್ತೆ ಆಲ್ಮೋಸ್ಟ್. ಕೆಲವೊಬ್ಬರದು ಕೆಲವೊಬ್ಬರದು ಬರಲ್ಲ. ಆದ್ರೆ ಪ್ರತಿ ತಿಂಗಳು ಫ್ರೀ ಆಗಿ ಬರ್ತಾ ಇರುವ ಬಿಲ್ಲು ಈ ಬಾರಿ ಕರೆಂಟ್ ಬಿಲ್ ಬಂದ್ಬಿಟ್ಟಿದೆ. ಎದಕ್ಕೆ ಅಂತ ನೋಡಿದಾಗ ಆ ಮೀಟರ್ ರೀಡರ್ ಏನು ಮಾಡಿದ್ದಾರೆ ಅಂದ್ರೆ ಮೂವತ್ತೈದರಿಂದ ನಲವತ್ತು ದಿನಗಳ ಲೆಕ್ಕವನ್ನು ಹಾಕಿದ್ರು. ಹೀಗಾಗಿ ಎರಡ್ನೂರು ಯೂನಿಟ್ ಮೇಲಾಗಿದೆ. ಆದ್ರೆ ಅದನ್ನ ಮೂವತ್ತು ದಿನಕ್ಕೆ ಲೆಕ್ಕ ಹಾಕಿದ್ರೆ ಎರಡ್ನೂರು ಯೂನಿಟ್ ಒಳಗೆ ಬಂದ್ರೆ ಫ್ರೀ ವಿದ್ಯುತ್ ಇರುತ್ತೆ, ಉಚಿತ ವಿದ್ಯುತ್ ಇರುತ್ತೆ. ಗೃಹ ಜ್ಯೋತಿ ಅಡಿಯಲ್ಲಿ ಯಾರೆಲ್ಲ ಹೆಸರು ನೋಂದಾಯಿಸಿಕೊಂಡಿರ್ತಾರೆ ಅವರಿಗೆಲ್ಲರಿಗೂ ಕೂಡ ಇದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತ ಹೇಳ್ಬೋದು. ಒಮ್ಮೆ ಬಾರಿ ನೀವು ಕೂಡ ಬಿಲ್ ಚೆಕ್ ಮಾಡ್ಕೋಬಹುದು. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ.